ಮುಖಾಂತರ ಅವರಿಗೆ ಕೊಡಬೇಕು. ಮತ್ತೆ ತಾವು ಸಹ ನಾನು ರೈತ ಹೋರಾಟಗಾರನ ಅಂತ ಹೇಳಿ ಇಲ್ಲಿವರೆಗೂ ತಾವೇನು ಮುಖವಾಡನ್ನ ಹಾಕಿ ಮಾತಾ ಅಡ್ಡಾಡ್ತೀರಿ, ಅದೆಲ್ಲವನ್ನ ಕಳಿಸ್ಬೇಕು ಮತ್ತು ಹಸಿರು ಟವಲನ್ನ ತೆಗಿಬೇಕು ಅನ್ನುವಂಥದ್ದನ್ನ ನಾವು ಇವತ್ತ ಆ, ಮಾಧ್ಯಮಗಳ ಮುಖಾಂತರ ಕೋನರೆಡ್ಡಿ ಅವರಿಗೆ ತಿಳಿಸಕ್ಕೆ ಪ್ರಯತ್ನ ಮಾಡ್ತೀವಿ. ಒಬ್ಬ ಹೋರಾಟಗಾರ, ನಾ ಕಳಸಾ ಬಂಡೂರಿ ಹೋರಾಟಗಾರ, ನಾನು ರೈತ ಪರವಾದಂತ ಹೋರಾಟಗಾರ ಅಂತ ಹೇಳಿ ಸುಳ್ಳುಗಳನ್ನ ಹೇಳ್ತಾ ಯಾರಾದರೂ ರೈತರು ಪ್ರತಿಭಟನೆ ಮಾಡುವಲ್ಲಿ ಹೋಗಿ ಆ ಮತ್ತೆ ಫೋಟೋಗಳನ್ನು ಹೊಡೆಯುವ ಮೂಲಕ, ವಾಟ್ಸಪ್ಗೆ, ಫೇಸ್ಬುಕ್ಗೆ ಹಾಕುವ ಮೂಲಕ ಡಮ್ಮಿ ಆದಂತ ಒಬ್ಬ ಶಾಸಕ ಅಂತ ಹೇಳಿ ಈ ಸಂದರ್ಭದಾಗ ನಾವು ಹೇಳ್ಬೇಕಾಗತ್ತೆ. ಯಾಕಂದ್ರೆ ಬಹಳಷ್ಟು ಹತ್ತಿರದಿಂದ ನಾವು ನೋಡೀವಿ. ಹಿಂದನೂ ಸಹ ಯಮನೂರು, ಅಳಗೋಡಿ, ನವಲಗುಂದದಲ್ಲಿ ಲಾಠಿ ಚಾರ್ಜ್ ಆದಾಗ ಮೂರು ದಿನಗಳವರೆಗೆ ನಾಪತ್ತೆಯಾಗಿ ನಾಲ್ಕು ಐದನೇ ದಿನಕ್ಕೆ ಕುಮಾರಸ್ವಾಮಿ ಅವರನ್ನ ಕರೆದುಕೊಂಡು ಬಂದು ಆ, ಕ್ಷೇತ್ರದಲ್ಲಿ ಒಳಗೆ ಬಂದು ಹೋಗಿದ್ದನ್ನ ನಾವೆಲ್ಲ ನೋಡಿದ್ದೇವೆ. ಹಲವಾರು ರೈತ ಹೋರಾಟಗಳಲ್ಲಿ ಬಹಳಷ್ಟು ರೈತ ಮುಖಂಡರು ಜೈಲಿಗೆ ಹೋದಾಗೂ ಸಹ ಆ, ಆ ಒಂದು ಸಂದರ್ಭದಲ್ಲಿ ಏನು ಪೊಲೀಸ್ ಕೇಸ್ ಆಗುವಂತ ಸಂದರ್ಭದಲ್ಲಿ, ಪೊಲೀಸ್ ಲಾಠಿ ಚಾರ್ಜ್ ಆಗುವಂತ ಸಂದರ್ಭದಲ್ಲಿ ಅಲ್ಲಿ ನಿಲ್ಲದನ ತಮ್ಮ ಉದ್ಧಟತನವನ್ನ ತೋರಿಸಿದ್ದನ್ನು ನಾವು ನೋಡ್ತೇವೆ. ಅದರ ಜೊತೆಗೆ ರೈತರಿಗೆ ನಿಮ್ಮ ಕೆಲಸ ಏನು, ನೀವು ಮನವಿಯ ಮಾತ್ರ ಕೊಡಬೇಕು, ಇಲ್ಲೆಲ್ಲ ನಿಮ್ಮದು ನಡೆಯಂಗಿಲ್ಲ, ಇಲ್ಲೆಲ್ಲ ಅವ್ರಿಗೆ ಇವ್ರಿಗೆ ಮಾತಾಡ್ಲಿಕ್ಕೆ ಕೊಡಬಾರ್ದು. ಅವ್ರಿಗೆ ಇವ್ರಿಗೆ ಮಾತಾಡ್ಲಿಕ್ಕೆ ಕೊಡಕ ವೇದಿಕೆನೇ ನಮ್ಮದೈತಿ. ವೇದಿಕೆ ನಾವೇ ಹಾಕಿದ್ದೀವಿ, ನಾವೇ ಅವತ್ತ ಆ ಒಂದು ಸ್ಟ್ರೈಕ್ ಅನ್ನು ಇಟ್ಕೊಂಡಿವಿ. ಆದ್ರೆ ಏ ನೀವು ಯಾರ್ಯಾರ ಬರಬೇಡ್ರಿ ಅಂತ ಹೇಳಿ, ಏ ಯಾರ್ಯಾರ ಇಲ್ಲಿ ಬಂದು ಕಾಸು ಮಾತಾಡಕ ಯಾರು ಕೊಟ್ಟಾರ ಇಲ್ಲಿ ಅಂತ ಹೇಳಿ ಉದ್ಘಟತನವನ್ನ ತೋರಿಸಿದ್ದಕ್ಕ ನಾವು ಅವರ ವಿರುದ್ಧ ಮುಂದಿನ ದಿನದಲ್ಲಿ ಏನು ಈಗ ಅವರು ಕ್ಷಮೆಯನ್ನ ಕೋರ್ಬೇಕು, ಎಲ್ಲ ರೈತರ ಕ್ಷಮೆಯನ್ನ ಕೋರ್ಬೇಕು, ಹಸಿರು ಪಂಜಿಯನ್ನ ತೆಗಿಬೇಕು ಅನ್ನುವಂಥದ್ದನ್ನ ನಾವು ಈ ಒಂದು ಇವತ್ತಿನ ದಿನ ಬೇಡಿಕೆಯನ್ನಿಡ್ತೇವೆ. ಇವತ್ತಿನ ಪತ್ರಿಕಾ ಒಂದು ಗೋಷ್ಠಿಗೆ ನಮ್ಮ ನಾಯಕರು ಲಾಯರ್ ಆದಂತ ಕಿರಣ್ ರೆಡ್ಡಿ ಅವರು ಬಂದಿದ್ದಾರೆ. ನಮ್ಮ ಮತ್ತೊಬ್ಬ ಜಿಲ್ಲಾ ರೈತ ಆದಂತ ಮುಲ್ತಾನ ಕಕ್ಕೋದೆ ಅವರು ಬಂದಿದ್ದಾರೆ. ನಮ್ಮ ಮತ್ತ ಫಕೀರಪ್ಪ ಚೌರ್ಕಿ ಅವರು, ನಮ್ಮ ನಾಯಕರು ಸಹ ಇಲ್ಲಿ ನಾವು ಇದ್ದೇವೆ. ಆ, ಮಾಡಿದಂಥವರಿಗೆ ಅವ್ರನ್ನ ತಿದ್ದುವುದ ತಿದ್ದುವ ಅವ್ರಿಗೆ ನಿಮ್ಮ ತಪ್ಪನ್ನ ಹೇಳದೆ ಹೋದ್ರೆ ಅವ್ರು ಅದನ್ನ ಮುಂದುವರಿಸ್ತಾರ ಅನ್ನುವಂತ ಒಂದು ದೃಷ್ಟಿಯನ್ನು ಇಟ್ಟುಕೊಂಡು ನಾವು ಇವತ್ತ ಆ, ತಮ್ಮ ಎದುರಿಗೆ ಬಂದೇವೆ ಅನ್ನುವಂಥದ್ದನ್ನ ಹೇಳ್ತೇವೆ.